ಮೌನದ ಶಕ್ತಿ. ಈ ಶಬ್ದ ಕೇಳಲು ಬಹಳ ಸಾಧಾರಣ ಎನಿಸುತ್ತದೆ. ಆದರೆ ನೀವು ಇದನ್ನು ಸಾಧಾರಣ ಎಂದು ತಿಳಿಯುವ ಪ್ರಯತ್ನವನ್ನು ಮಾಡಬೇಡಿ. ಏಕೆಂದರೆ ಮೌನದ ಶಕ್ತಿ ಅತ್ಯಂತ ಶಕ್ತಿಶಾಲಿಯಾಗಿರುತ್ತದೆ. ಈ ಮೌನ ನಿಮ್ಮ ಜೀವನ ಬದಲಾಯಿಸಬಹುದು ಎಂದು ನಿಮಗೆ ತಿಳಿದಿದೆಯೇ? ಈ ಮೌನದಲ್ಲಿಯೇ ಆತ್ಮಜ್ಞಾನದ ಕೀಲಿ ಇದೆ. ಬುದ್ಧತ್ವದವರೆಗೆ ಹೋಗುವ ಮಾರ್ಗವಿದೆ. ಮೌನ ಎಂದರೇನು ಮತ್ತು ಮೌನವನ್ನು ಹೇಗೆ ಗಳಿಸಬಹುದು ಹಾಗೂ ಮೌನದ ಶಕ್ತಿಯನ್ನು ತಿಳಿಯೋಣ ಬನ್ನಿ. ಮೌನವನ್ನು ತಿಳಿಯುವ ಮೊದಲು ನಾವು ಭಾಷೆಯನ್ನು ತಿಳಿಯೋಣ. ಪ್ರಪಂಚದಲ್ಲಿ ಬಹಳಷ್ಟು ಭಾಷೆಗಳಿವೆ ಎಂದು ನಮಗೆ ತಿಳಿದಿದೆ. ಈ ಭಾಷೆಯಿಂದಲೇ ನಾವು ಇತರರೊಂದಿಗೆ ಸಂಬಂಧ ಹೊಂದಿದ್ದೇವೆ. ಮೂರು ರೀತಿಯ ಭಾಷೆಗಳಿವೆ. ಅವುಗಳಿಂದ ನಾವು ಬಚಾವಾಗಲಾರೆವು. ಒಂದು, ನಾವು ಮಾತನಾಡಲು ಉಪಯೋಗಿಸುವ ಭಾಷೆ. ಅದು ಯಾವುದಾದರೂ ಆಗಿರಬಹುದು. ಎರಡನೆಯದು ಬಾಡಿ ಲ್ಯಾಂಗ್ವೇಜ್. ವ್ಯಕ್ತಿಯ ಹಾವಭಾವವನ್ನು ನೋಡಿ ನಾವು ಈತ ಏನನ್ನು ಹೇಳಲು ಹೊರಟಿದ್ದಾನೆ ಎಂದು ನಾವು ತಿಳಿದುಕೊಳ್ಳಬಹುದು. ಆತರ ದೈಹಿಕ ವ್ಯಕ್ತಿತ್ವವನ್ನು ನೋಡಿಕೊಂಡು ನಾವು ಈ ವ್ಯಕ್ತಿ ಯಾವ ವ್ಯಕ್ತಿತ್ವದವನು ಎಂದು ಅಂದಾಜಿಸಬಹುದು. ಮೂರನೆಯದು ಮನಸ್ಸಿನ ಭಾಷೆ. ಇದರಲ್ಲಿ ನಾವು ಯಾವತ್ತೂ ಶಾಂತಿಯಿಂದ ಇರುವುದಿಲ್ಲ. ನಮ್ಮ ಮನಸ್ಸು ವಿಚಾರ ಮಾಡುತ್ತಲೇ ಇರುತ್ತದೆ. ಒಂದು ಟೇಪ್ ರೆಕಾರ್ಡರ್ ಇದ್ದಂತೆ. ಇದನ್ನು ನಿಲ್ಲಿಸುವ ಬಟನ್ ಇರುವ ರಿಮೋಟ್ ನಮ್ಮ ಬಳಿಯೂ ಇಲ್ಲ. ಇದು ನಮ್ಮ ಅಪ್ಪಣೆ ಕೇಳುವುದಿಲ್ಲ. ಯಾವತ್ತೂ ಚಲಿಸುತ್ತಲೇ ಇರುತ್ತದೆ. ಬಾಯಿಯಿಂದ ಮಾತನಾಡುವ ಭಾಷೆ ನಮ್ಮನ್ನು ಹೊರ ಜಗತ್ತಿನೊಂದಿಗೆ ಸಂಪರ್ಕಿಸುತ್ತದೆ. ಹೊರ ಪ್ರಪಂಚದೊಂದಿಗೆ ಸಂಪರ್ಕಿಸಲು ಇದು ನಮಗೆ ಅವಶ್ಯಕ ಕೂಡ. ಇಂದು ನಮ್ಮ ಬಳಿ ಸೋಷಿಯಲ್ ಮೀಡಿಯಾ ಇದೆ. ಇಂದಿನ ಜಗತ್ತಿನಲ್ಲಿ ನಮ್ಮ ಬಳಿ ಖಾಲಿ ಸಮಯ ಇದ್ದಾಗಲೂ ಕೂಡ ನಾವು ಸೋಷಿಯಲ್ ಮೀಡಿಯಾದ ಮೂಲಕ ಏನಾದರೊಂದನ್ನು ಮಾಡುತ್ತಿರುತ್ತೇವೆ. ನಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತದೆ. ನಮ್ಮ ಬೆರಳುಗಳು ನಿರಂತರವಾಗಿ ಮೊಬೈಲ್ನ ಮೇಲಿರುತ್ತದೆ. ನಾವು ಭೌತಿಕವಾಗಿ ಶಾಂತಿಯಿಂದ ಇರುತ್ತೇವೆ, ಆದರೆ ಮಾನಸಿಕವಾಗಿ ನಮ್ಮ ಮೆದುಳಿನಲ್ಲಿ ಗಲಾಟೆ ನಡೆಯುತ್ತಿರುತ್ತದೆ. ಇದೇ ನಮ್ಮ ಸೈಕಲಾಜಿಕಲ್ ರೋಗಗಳಿಗೆ ಕಾರಣವಾಗುತ್ತವೆ. ಪ್ರಪಂಚದ ಸುಮಾರು 70% ಜನರು ಒತ್ತಡ, ಆತಂಕ, ಖಿನ್ನತೆಗೆ ಒಳಗಾಗಿದ್ದಾರೆ. ನೀವು ಯೋಚಿಸಿದರೆ ಎಲ್ಲ ಜಗಳಗಳಿಗೂ ಇದೇ ಭಾಷೆ ಕಾರಣವೂ ಆಗಿದೆ. ಶಬ್ದಗಳು ಅಪಾರ ಶಕ್ತಿಯನ್ನು ಹೊಂದಿದೆ. ಇದೇ ಶಬ್ದಗಳು ಯುದ್ಧವನ್ನೇ ಮಾಡಿಬಿಡಬಹುದು. ಈಗ ಆಗುತ್ತಿರುವುದು ಅದೇ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತಿದೆ ಎಂದೊಮ್ಮೆ ನೋಡಿ. ಅಲ್ಲೆಲ್ಲ ಕೇವಲ ವಿರೋಧವೇ ತುಂಬಿಕೊಂಡಿದೆ. ಇದು ಹಾಗೆಯೇ ನಿಲ್ಲುವುದಿಲ್ಲ. ಆದ್ದರಿಂದ ನಮಗೆ ಬೌದ್ಧಿಕ ಸ್ತರದಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ನಿಮಗೆ ಯಾವ ವ್ಯಕ್ತಿ ಹೆಚ್ಚು ಅಹಂಕಾರಿ ಎಂದು ತಿಳಿದುಕೊಳ್ಳಬೇಕಿದ್ದರೆ ನೀವು ಅದನ್ನು ಸುಲಭವಾಗಿ ತಿಳಿದುಕೊಳ್ಳಬಹುದು. ಯಾವ ವ್ಯಕ್ತಿ ಮೌನವಾಗಿರುವುದಿಲ್ಲವೋ ಆತ ಅಷ್ಟೇ ಅಹಂಕಾರಿಯೂ ಆಗಿರುತ್ತಾನೆ.
ಆತನ ಒಳಗೆ ಬಹಳ ಅಹಂಕಾರ ಇರುತ್ತದೆ. ನಾವೆಲ್ಲರೂ ನಮ್ಮನ್ನು ಸಾಬೀತುಪಡಿಸಿಕೊಳ್ಳಲು ತೊಡಗಿದ್ದೇವೆ. ಇದೆಲ್ಲ ತೋರಿಕೆಯಾಗಿದೆ. ನಮಗೆ ಎಲ್ಲವೂ ತಿಳಿದಿದೆ ಎಂದು ತೋರಿಸಲು ಪ್ರಯತ್ನಿಸುತ್ತೇವೆ. ನಮ್ಮ ಮಾತನ್ನು ಹೇಳಲು ಯಾವಾಗಲೂ ಉತ್ಸುಕರಾಗಿರುತ್ತೇವೆ. ನಾನು ಅತ್ಯಂತ ಬುದ್ಧಿವಂತನಾಗಿದ್ದೇನೆ, ನನಗಿಂತ ಬುದ್ಧಿವಂತರು ಯಾರೂ ಇಲ್ಲ ಈ ಜಗತ್ತಿನಲ್ಲಿ, ಎಲ್ಲರೂ ನನ್ನನ್ನು ಹೊಗಳಬೇಕು ಎಂದು ಅಹಂಕಾರ ಪಡುತ್ತಿರುತ್ತೇವೆ. ಈಗ ನಾನು ನಿಮಗೆ ಒಂದು ಪ್ರಯೋಗ ಹೇಳುತ್ತೇನೆ. ಇದನ್ನು ನಿಮ್ಮ ಬಳಿ ಸಮಯವಿದ್ದಾಗ ಅಥವಾ ಇಂದೇ ಮಾಡಿ ನೋಡಿ. ಕೆಲವು ಸಮಯದವರೆಗೆ ಶಾಂತವಾಗಿ ಇರಲು ಪ್ರಯತ್ನಿಸಿ. ನಿಮ್ಮ ಮನೆಯಲ್ಲಿ ಅಥವಾ ಹೊರಗಡೆ, ಲಾಕ್ಡೌನ್ ಆಗಿದ್ದರಿಂದ ಹೊರಗಡೆ ಹೋಗಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ಈ ಪ್ರಯೋಗವನ್ನು ನಿಮ್ಮ ಮನೆಯಲ್ಲಿಯೇ ಮಾಡಿ ನೋಡಿ. ಉಳಿದವರು ಮಾತನಾಡುತ್ತಿರುವಾಗ ನೀವು ಕೇವಲ ಮೌನದಿಂದ ಅವರನ್ನು ಆಲಿಸಿ. ಹೊರಗೆ ಮತ್ತು ಒಳಗೆ ಎರಡೂ ಕಡೆಯಿಂದ ಮೌನವಾಗಿರಲು ಪ್ರಯತ್ನಿಸಿ. ಅವರ ಶಬ್ದಗಳನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿ. ನಿಮ್ಮ ಪರಿವಾರದವರು ಮತ್ತು ಅಕ್ಕಪಕ್ಕದವರನ್ನು ಕೇವಲ ಆಲಿಸಿ. ಆಲಿಸುವಾಗ ಇತರ ಯಾವುದೇ ಕ್ರಿಯೆ ನಡೆಯಬಾರದು. ನಿಮ್ಮ ಒಳಗೆ ಮತ್ತು ಹೊರಗೆ ಎರಡೂ ಕಡೆ ಯಾವುದೇ ಕ್ರಿಯೆ ನಡೆಯಬಾರದು. ನೀವು ಕೇಳುತ್ತಿರುವಾಗ ಅವರ ಮಾತಿನಲ್ಲಿ ನಿಮಗೆ ಅವಿವೇಕತನ ಕಾಣುತ್ತದೆ. ಎಲ್ಲರ ಮಾತುಗಳು ಅರ್ಥಹೀನ ಎಂದೆನಿಸುತ್ತದೆ. ಇವರೆಲ್ಲರೂ ವ್ಯರ್ಥ ವಿಷಯದ ಬಗ್ಗೆ ಮಾತನಾಡಿ ಸಮಯ ಹಾಳು ಮಾಡುತ್ತಿದ್ದಾರೆ ಎಂದು ನಿಮಗೆ ಅನ್ನಿಸಲು ಪ್ರಾರಂಭಿಸಬಹುದು. ನೀವು ಕೂಡ ಅದೇ ಮಾತುಗಳನ್ನು ಆಡುತ್ತಿದ್ದೀರಿ. ಆದರೆ ನೀವು ಇಂದು ಮೌನವಾಗಿದ್ದೀರಿ. ಶಾಂತ ರೀತಿಯಿಂದ ಅವರನ್ನು ಆಲಿಸುತ್ತಿದ್ದೀರಿ. ಅವರ ವಿಶ್ಲೇಷಣೆ ಮಾಡುತ್ತಿದ್ದೀರಿ. ನಿಮಗೆ ಆಗ ಈ ಸಾಮಾಜಿಕ ಮಾತುಕತೆಯಲ್ಲಿ ಏನೂ ಇಲ್ಲ ಎಂದು ಅನಿಸಲು ಪ್ರಾರಂಭವಾಗುತ್ತದೆ. ಇದಕ್ಕಿಂತಲೂ ಹೆಚ್ಚು ಮಜವಾದದ್ದು ಇದೆ ಎಂದು ಅರಿವಾಗುತ್ತದೆ. ಒಮ್ಮೆ ಖಂಡಿತ ಪ್ರಯತ್ನಿಸಿ. ಮೌನವಾಗಿ ಆಲಿಸಲು ಪ್ರಯತ್ನಿಸಿ. ನೀವೇ ಖುದ್ದಾಗಿ ಸತ್ಯವನ್ನು ಕಂಡುಕೊಳ್ಳುತ್ತೀರಿ. ಮೌನದ ಈ ಸ್ಥಿತಿಗೆ ಹೇಗೆ ತಲುಪಬಹುದು ಎಂದು ತಿಳಿದುಕೊಳ್ಳೋಣ. ಮೌನದ ನೈಜ ಅರ್ಥ ಏನೆಂದರೆ ಧ್ಯಾನ. ಏಕೆಂದರೆ ಧ್ಯಾನದಲ್ಲಿ ಕೂಡ ಇದೇ ಇರುತ್ತದೆ. ನೀವು ಸರಿಯಾದ ಧ್ಯಾನದಲ್ಲಿದ್ದಾಗ ನಿಮ್ಮ ಒಳಗಡೆ ನಡೆಯುತ್ತಿರುವ ಗಲಾಟೆ ಶಾಂತವಾಗುತ್ತದೆ. ಮೊದಲು ನಿಮಗೆ ನಿಮ್ಮ ಶರೀರವನ್ನು ಶಾಂತವಾಗಿಸಿಕೊಳ್ಳಬೇಕು. ಶರೀರ ಎಲ್ಲಿಂದಲೂ ಅಲುಗಾಡಕೂಡದು. ಅತ್ಯಂತ ಮೌನ.
ಶರೀರದಲ್ಲಿ ಯಾವುದೇ ಬಿಗಿ ಹಿಡಿತ ಅಥವಾ ಉತ್ತೇಜನ ಇರಬಾರದು. ನಿಮ್ಮ ಬಾಯಿ ಕೂಡ ಮುಚ್ಚಿರಬೇಕು. ಅಂದರೆ ಯಾವುದೇ ರೀತಿಯ ಮಾತನಾಡಬಾರದು. ಯಾವುದೇ ಮಂತ್ರ ಉಚ್ಚಾರಣೆ ಕೂಡ ಮಾಡಬಾರದು. ಕೇವಲ ಮೌನ. ನಂತರ ನಿಮ್ಮೊಳಗೆ ಇಣುಕಿ ಎಷ್ಟು ಗಲಾಟೆ ನಡೆಯುತ್ತಿದೆ ಎಂದು ಗಮನಿಸಿ. ನೀವು ಬಾಹ್ಯವಾಗಿ ಮೌನವಾಗಿದ್ದಾಗ ಶಾರೀರಿಕ ಮತ್ತು ಮೌಖಿಕವಾಗಿ ನಿಮ್ಮೊಳಗಿನ ಪ್ರವಾಹವನ್ನು ನಿಯಂತ್ರಿಸಲಾಗುವುದಿಲ್ಲ. ಏಕೆಂದರೆ ಒಂದೇ ಸಲ ನಿಮ್ಮೊಳಗೆ ಸಾವಿರಾರು ಆಲೋಚನೆಗಳು ಮುಗಿಬೀಳುತ್ತವೆ. ಇದೇ ವಿಚಾರಗಳು ಅತ್ಯಂತ ಅಪಾಯಕಾರಿಯಾಗಿರುತ್ತವೆ. ನೀವು ಯಾವ ಶಕ್ತಿಯನ್ನು ಹೊರಗಿನ ಪ್ರಪಂಚದಲ್ಲಿ ಭೌತಿಕವಾಗಿ ಮಾತನಾಡಲು ಉಪಯೋಗಿಸುತ್ತಿದ್ದೀರೋ ಆ ಶಕ್ತಿಯನ್ನು ಈಗ ನೀವು ತಡೆ ಹಿಡಿದಿದ್ದೀರಿ. ಹಾಗಾಗಿ ಆ ಶಕ್ತಿ ಇನ್ನೊಂದು ರೂಪವನ್ನು ತಳೆಯುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸಾವಿರಾರು ವಿಚಾರಗಳನ್ನು ಹುಟ್ಟುಹಾಕುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಗೊಂದಲ ಹೆಚ್ಚಾಗುತ್ತದೆ. ನಿಮಗೆ ನಿಮ್ಮ ಮನಸ್ಸಿನೊಳಗಿನ ವಿಚಾರಗಳನ್ನು ತಡೆಯುವ ಪ್ರಯತ್ನ ಮಾಡಬಾರದು. ಏಕೆಂದರೆ ನೀವು ಈ ವಿಚಾರಗಳನ್ನು ತಡೆಹಿಡಿಯಲು ಪ್ರಯತ್ನಿಸಿದರೆ ಇವು ನಿಲ್ಲುವುದಿಲ್ಲ, ಇನ್ನೂ ಹೆಚ್ಚಾಗುತ್ತದೆ. ನೀವು ಆ ವಿಚಾರಗಳನ್ನು ಗಮನಿಸಬೇಕು ಮತ್ತು ಬಿಟ್ಟು ಬಿಡಬೇಕು. ನೀವು ಇದೇ ರೀತಿ ಪ್ರಯತ್ನ ಪಡುತ್ತಿದ್ದರೆ ಒಂದು ದಿನ ನಿಮ್ಮ ವಿಚಾರಗಳು ಸೋಲನ್ನೊಪ್ಪಿಕೊಳ್ಳುತ್ತವೆ ಮತ್ತು ನೀವು ಒಳಗಿನಿಂದಲೂ ಶಾಂತರಾಗುತ್ತೀರಿ. ನಿಮ್ಮೊಳಗಿನ ವಿಚಾರಗಳು ನಿಂತು ಹೋದಾಗ ಶೂನ್ಯಾವಸ್ಥೆ ಉಂಟಾಗುತ್ತದೆ. ಆಗ ನಿಮಗೆ ಮೌನದ ಶಬ್ದ ಕೇಳಿಸುತ್ತದೆ. ಹೌದು, ಆ ಮೌನಕ್ಕೂ ಒಂದು ಶಬ್ದವಿದೆ. ಕೆಲವರು ಈ ಮೌನದ ಶಬ್ದ ಕೇಳಿದಾಗ ಹೆದರಿಬಿಡುತ್ತಾರೆ. ಕೆಲವೊಬ್ಬರಿಗೆ ಇದು ಭಯಾನಕ ಕೂಡ ಆಗಿರಬಹುದು. ನಿಮಗೆ ಮೌನದ ಶಬ್ದ ಕೇಳಿಸತೊಡಗಿದಾಗ ನೀವು ಪೂರ್ಣ ಮೌನದಲ್ಲಿದ್ದೀರಿ ಎಂದು ಅರ್ಥ. ಈಗ ಅಸಲಿ ಆಟ ಪ್ರಾರಂಭವಾಗುತ್ತದೆ. ನೀವು ಒಳಗಿನಿಂದ ಮೌನವಾದಾಗ ನಿಮ್ಮ ಅಹಂಕಾರ ಶೂನ್ಯವಾಗುತ್ತದೆ. ಅಹಂಕಾರ ಶೂನ್ಯವಾದಾಗ ನಿಮಗೆ ನಿಮ್ಮೊಂದಿಗೆ ಪರಿಚಯವಾಗುತ್ತದೆ. ನಿಮ್ಮೊಳಗಿರುವ ಆ ತತ್ವ, ಅದನ್ನು ಬೆಂಕಿಯಿಂದ ಸುಡಲಾಗುವುದಿಲ್ಲ ಅಥವಾ ನೀರಿನಿಂದ ಮುಳುಗಿಸಲಾಗುವುದಿಲ್ಲ. ಅದು ಅಮರವಾಗಿರುತ್ತದೆ. ಆ ತತ್ವ ನಿಮಗೆ ಪರಿಚಿತವಾದಾಗ ನಿಮಗೆ ನಿಮ್ಮ ಬಗ್ಗೆ ಜ್ಞಾನೋದಯವಾಗುತ್ತದೆ. ನೀವು ಈ ಬ್ರಹ್ಮಾಂಡದಲ್ಲಿ ನಿಮ್ಮನ್ನೇ ಕಾಣುವಿರಿ. ನಿಮಗೆ ಪ್ರತಿ ವಸ್ತುವಿನಲ್ಲಿ ನೀವೇ ಕಾಣುತ್ತೀರಿ. ನನ್ನ ಬಳಿ ಬಹಳಷ್ಟು ಕಾಮೆಂಟ್ಗಳು ಬರುತ್ತವೆ, ಸರ್ ನಾನು ಯಾರು? ಇದು ನಮ್ಮ ಬಗ್ಗೆ ತಿಳಿದುಕೊಳ್ಳಲು ಇರುವ ಅತ್ಯಂತ ಸರಳ ವಿಧಿಯಾಗಿದೆ. ನೀವು ಯಾರೆಂಬುದನ್ನು ನಿಮಗೆ ಯಾರೂ ಹೇಳಲು ಸಾಧ್ಯವಿಲ್ಲ. ಯಾವುದೇ ಮೋಟಿವೇಶನಲ್ ಸ್ಪೀಕರ್ ಅಥವಾ ಯೂಟ್ಯೂಬ್ನ ಯಾವುದೇ ವಿಡಿಯೋ ನಿಮಗೆ ಶಾಶ್ವತ ಪರಿಹಾರ ನೀಡಲು ಸಾಧ್ಯವಿಲ್ಲ.
ಶಾಶ್ವತ ಪರಿಹಾರ ನಿಮ್ಮೊಳಗಿರುವ ಆ ಗುರು ಮಾತ್ರ ನೀಡಬಲ್ಲ. ಎಲ್ಲಿಯವರೆಗೆ ನಿಮ್ಮ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇಲ್ಲವೋ ಅಲ್ಲಿಯವರೆಗೆ ನಿಮ್ಮನ್ನು ಯಾರೂ ಎಚ್ಚರಿಸಲಾರರು. ಆದರೆ ನೆನಪಿರಲಿ, ಮೌನವಾಗಿರುವುದು ಅಷ್ಟು ಸುಲಭವಲ್ಲ. ಬೇಕಿದ್ದರೆ ನೀವು ಟ್ರೈ ಮಾಡಬಹುದು. ಒಂದು ದಿನ ಅಲ್ಲ, ಒಂದು ದಿನ ಸ್ವಲ್ಪ ಹೆಚ್ಚಾಯಿತು, ಒಂದು ಗಂಟೆ, ಒಂದು ಗಂಟೆ ಮೌನವಾಗಿರಲು ಪ್ರಯತ್ನಿಸಿ. ನೀವು ನಿಮ್ಮೊಳಗಿರುವ ಹುಚ್ಚುತನವನ್ನು ಅನುಭವಿಸುವಿರಿ. ಆದರೆ ನೀವು ಇದನ್ನು ಸತತವಾಗಿ ಅಭ್ಯಾಸ ಮಾಡಿದರೆ ನೀವು ಇದರಲ್ಲಿ ನಿಪುಣರಾಗುವಿರಿ. ನೆನಪಿನಲ್ಲಿಡಿ, ಮೌನ ಎಂದರೆ ಶಾರೀರಿಕ ರೂಪದಿಂದ, ಮೌಖಿಕ ರೂಪದಿಂದ ಮತ್ತು ವಿಚಾರಗಳಿಂದ ಶಾಂತರಾಗುವುದೇ ಆಗಿದೆ. ಈ ಮೂರೂ ಕ್ರಿಯೆಗಳನ್ನು ನೀವು ನಿಲ್ಲಿಸಬೇಕು. ಇವು ನಿಂತಾಗ ನಿಮ್ಮ ಬಳಿ ಉಳಿಯುವುದೇ ಮೌನವಾಗಿರುತ್ತದೆ. ಆ ಮೌನದಲ್ಲಿಯೇ ಪರಮಾತ್ಮ ಸರಿಯಾಗಿ ಕಾಣಿಸುತ್ತಾನೆ. ನೀವು ಯಾವುದನ್ನು ತಿಳಿದುಕೊಳ್ಳಲಾಗುವುದಿಲ್ಲವೋ ಅದನ್ನು ತಿಳಿದುಕೊಳ್ಳಬಹುದು. ಯಾವುದನ್ನು ಹೇಳಲಾಗುವುದಿಲ್ಲವೋ ಅದನ್ನು ಕಲಿಯುತ್ತೀರಿ. ನೀವು ಈ ಪ್ರೋಗ್ರಾಮಿಂಗನ್ನು ಖುದ್ದಾಗಿ ಮಾಡಬಹುದು. ನಮ್ಮ ಹಳೆಯ ವಿಡಿಯೋಗಳಿಂದ ನಮಗೆ ನಿಮ್ಮ ಬಹಳಷ್ಟು ಕಾಮೆಂಟ್ಗಳು ಸಿಕ್ಕಿವೆ ಮತ್ತು ಅದರಿಂದ ಬಹಳಷ್ಟು ಟಾಪಿಕ್ಗಳು ದೊರೆತಿವೆ. ಸಮಯವಿದ್ದಾಗ ಅವೂ ಕೂಡ ಬರುತ್ತವೆ. ಇವತ್ತಿಗೆ ನಿಮ್ಮ ಬಳಿ ಯಾವುದಾದರೂ ಸಲಹೆ ಅಥವಾ ಪ್ರಶ್ನೆಗಳಿದ್ದರೆ ನೀವು ಕಾಮೆಂಟ್ ಮಾಡಬಹುದು. ಸ್ನೇಹಿತರೆ, ಏನು ಮಾಡುತ್ತಿದ್ದೀರಿ? ವ್ಯೂಸ್ಗಳು ಬರುತ್ತಿಲ್ಲ. ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಈ ವಿಡಿಯೋದಿಂದ ಹೆಚ್ಚೆಚ್ಚು ಜನರಿಗೆ ಲಾಭವಾಗಬೇಕು. ಇವತ್ತಿಗೆ ಇಷ್ಟು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಬಾಯ್ ಬಾಯ್.